ನಮಸ್ಕಾರ ನಮ್ಮ ರೈತ ಬಾಂಧವರಿಗೆ. ಸೊ ಮೋಟರ್ ನಿಮ್ದು ಬ್ಯಾಟ್ರಿ ಸ್ಪ್ರೇಯರ್ದು ಮೋಟರ್ ತುಂಬಾ ಬೇಗ ಬ್ಲಾಕ್ ಆಗ್ತಾ ಇದೆಯಾ? ಸೊ ಬ್ಲಾಕ್ ಎದಕ್ ಎದಕ್ಕಾಗತ್ತೆ ಬ್ಲಾಕು ಎದಕ್ಕಾಗತ್ತೆ ಅಂದ್ರೆ ಅದರಲ್ಲಿ ಕಸ ಸೇರಿದ್ರೆ ಮೋಟರ್ ಬ್ಲಾಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕು ನೀವು, ಫಿಲ್ಟರ್ ಅಂತ ಇರತ್ತೆ ಬ್ಯಾಟ್ರಿ ಸ್ಪ್ರೇಯರ್ ಅಲ್ಲಿ, ಅದು ಕಂಪಲ್ಸರಿ ನೀವು ಯೂಸ್ ಮಾಡಲೇಬೇಕು. ಅದು ಒಂದೇ ಈಸಿ ಸೊಲ್ಯೂಷನ್. ಅದು ಏನ್ ಸೊಲ್ಯೂಷನ್ ಅಂದ್ರೆ ನಮ್ಮ ಬ್ಯಾಟ್ರಿ ಸ್ಪ್ರೇಯರ್ದು ಫಿಲ್ಟರ್ ನೋಡಿ ಯಾವ ತರ ಇದೆ. ಈ ತರ ಫಿಲ್ಟರ್ ಯಾವ್ದು ಬ್ಯಾಟ್ರಿ ಸ್ಪ್ರೇಯರ್ ಅಲ್ಲೂ ಇಲ್ಲ. ತುಂಬಾ ಕಡಿಮೆ ಕ್ವಾಲಿಟಿದು ಬ್ಲ್ಯಾಕ್ ಕಲರ್ ಫಿಲ್ಟರ್ ಯೂಸ್ ಮಾಡ್ತಾರೆ. ಬಟ್ ನಮ್ಮ ಭೂಮಿ ಬ್ಯಾಟ್ರಿ ಸ್ಪ್ರೇಯರ್ ಅಲ್ಲಿ ನಾವು ಈ ತರ ಫಿಲ್ಟರ್ ಯೂಸ್ ಮಾಡ್ತಾ ಇದೀವಿ. ಯಾಕೆ ಅಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಇದು ನೀವು ಇದರಲ್ಲಿ ನೀವು ಸೋಸಿ ನೀವು ಔಷಧಿ ಹಾಕಿದ್ರೆ ನಮ್ಮ ಮೋಟರ್ ಅನ್ನು ಬ್ಲಾಕ್ ಆಗಲ್ಲ. ಮೋಟರ್ ಬ್ಲಾಕ್ ಆಗಿಲ್ಲ ಅಂದ್ರೆ ನಿಮಗೆ ಏನು ಪ್ರಾಬ್ಲಮೇ ಆಗೋದಿಲ್ಲ. ಸೊ ಕಂಟಿನ್ಯೂಸ್ ಆಗಿ ನೀವು ಬ್ಯಾಟ್ರಿ ಸ್ಪ್ರೇಯರ್ ರನ್ ರನ್ ಮಾಡ್ಬೋದು. Thank you.